ಮಹಾತ್ಮ ಗಾಂಧಿ ಉಪ್ಪಿನ ಸತ್ಯಾಗ್ರಹಕ್ಕೆ ದಂಡಿ ಯಾತ್ರೆ ಬರ್ತಾನೆ. ಬರೋ ಸೀನು ಕಲಾಕ್ಷೇತ್ರದ ಒಂದು ಫ್ರಂಟ್ ಡೋರ್ ಇದೆಯಲ್ಲ, ಪ್ರೇಕ್ಷಕರ ಮಧ್ಯದಿಂದ ಹಿಂಗೆ ಬರಬೇಕದು, ಆ ಥರ ಪ್ಲ್ಯಾನ್ ಮಾಡಿದ್ವಿ.
ಹಾಂ ಸರ್.
ಆ, ಒಬ್ಬ ಯೋಗೀಶ್ ಅಂತ ಇದ್ದ, ಅವನು ಗಾಂಧಿ ಪಕ್ಕಕ್ಕೆ ನಿಂತ್ಕೋಬೇಕು, ಅಂದರೆ ಇದು ಏಕತಾರಿ ಹಿಡ್ಕೊಂಡು ಗಾಂಧಿ ಪಕ್ಕಕ್ಕೆ ನಿಂತ್ಕೋಬೇಕು ಅವನು. ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ ಆಗಲೇ, ಸೀನು ನಡೀತಾ ಅಂದರೆ ಹಿಂದಿನ ಸೀನ್ ನಡೀತಾ ಇರುವಾಗಲೇ ಅಲ್ಲಿ ಹೋಗಿ ಪ್ರಿಪೇರಾಗಿ ನಿಂತುಬಿಟ್ಟಿದ್ದಾರೆ. ಎಲ್ಲಿ?
ನಿಂತುಬಿಟ್ಟಿದ್ದಾರೆ.
ಲಾಂಜಲ್ಲಿ, ಕಲಾಕ್ಷೇತ್ರದ ಒಂದಿಲ್ಲ ಅಂದರೆ ಫ್ರಂಟ್ ಡೋರ್ ಹತ್ರ.
ಹಾಂ, ಕಲಾಕ್ಷೇತ್ರ ಮುಂದೆ. ಹಾಂ, ಫ್ರಂಟ್ ಡೋರ್ ಹತ್ರ.
ಇವಂದು ಒಂದು ಸೀನ್ ಮುಗಿಸ್ಕೊಂಡು ದಡಬಡ ಹಂಗೆ ಓಡ್ಬಿಟ್ಟಿದ್ದಾನೆ. ಎಲ್ಲಿ? ಸೈಡ್ ವಿಂಗಿಂದ, ಸೈಡ್ ವಿಂಗಿಂದ ಅಲ್ಲಿ ಹೋಗ್ಬೇಕಲ್ಲ, ಇವನು ಓಡೋಗೋದು ನೋಡ್ಬಿಟ್ಟು ಪೊಲೀಸರು ಓಡ್ಬಿಟ್ಟಿದ್ದಾರೆ.
ಸ ಸೈಡ್ ವಿಂಗಿಂದ ಫ್ರಂಟ್ ಡೋರಿಗೆ. ಎಲ್ಲಿ ಹೋಗಿ ಎಲ್ಲಿ ಓಡೋಗ್ಲಿಕ್ಕತ್ತಾನ ಅಂತ ಹೇಳಿ.
ಓಡೋಗೋದು ನೋಡ್ಬಿಟ್ಟು ಅವ್ರು ಮೆಟ್ಲ ಮೇಲೆಲ್ಲ ಬಿದ್ದವರು.
ಅಯ್ಯೋ ಅಯ್ಯೋ.
ಕಡೆಗೆ ಆ ಗುಂಪನ್ನ ಜಾಯ್ನ್ ಆಗಿದ್ದಾನೆ. ಅವನು ಹೇಳ್ತಾನೆ, ನಾನು ಸೀನೆ ಐತ್ರಿ, ಅದಕ್ಕೆ ಯಾಕೆ ನೀವು ಇದು ಮಾಡ್ತಾರೆ ಅಂಥೇಳಿ.
ನೋಡಿ,
ಆ ಆಮೇಲೆ ದಂಡಿ ಯಾತ್ರೆ ಹಿಂಗೆ ಮಧ್ಯದಲ್ಲಿ ಹಿಂಗೆ ಬರ್ತದೆ. ಬರುವಾಗ ಮಹಾತ್ಮ ಗಾಂಧಿ ಕಿ ಜೈ ಅಂತ ಬಾ ಇದನ್ನೆಲ್ಲ ಸ್ಲೋಗನ್ ಹೇಳ್ಕೊತ ಹಿಂಗೆ ಬರುವಾಗ ಫ್ರಂಟ್ ಸೀಟಲ್ಲಿ ಫಸ್ಟು ರೋನಲ್ಲಿ ಎಂ ಪಿ ಪ್ರಕಾಶ್ ಕೂತಿದ್ರು. ಅವ್ರ ಮುಂದೆ ಹಿಂಗೆ ಬಂದು ಹಿಂಗೆ ತಿರುಗಿ ಮೇ ಸ್ಟೇಜ್ಗೆ ಹತ್ತುವಾಗ ಗಾಂಧಿ ಒಂದು ಅದು ಒಂದು ದಂಡಿ ಯಾತ್ರೆ ಹಿಂಗೆ ಬಂದು ಹೋಗಿದ್ದು ನೋಡಿಬಿಟ್ಟು ಎಂ ಪಿ ಪ್ರಕಾಶ್ ಎದ್ದು ನಿಂತ್ಕೊಂಡ್ಬಿಟ್ರು.
ಕಣ್ಣಿಗೆ ಕಟ್ಟದಂಗೆ ಆಯ್ತು ಅನ್ಸುತ್ತೆ ಅವ್ರಿಗೆ.
ಅವ್ರಿಗೆ ಅವ ಒಬ್ಬ ಕೈದಿ ಅಥವಾ ನಾಟಕ ಅಂತ ಅನಿಸ್ಲೇ ಇಲ್ಲ.